ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ DK blogger. ಈ ಒಂದು ವಿಡಿಯೋದಾಗ ಇವತ್ತು ನಾವೇನು ತೋರ್ಸಾಕತ್ತೇವೆ ಅಂದ್ರೆ ನಮ್ಮ ಧಾರವಾಡಲಿಂದ 11 ಕಿಲೋಮೀಟರ್ ದೂರದಲ್ಲಿರುವ ಮಂಡಿಹಾಳ ಗ್ರಾಮವನ್ನು ಈ ಒಂದು ವಿಡಿಯೋದಾಗ ತೋರಿಸ್ತೀನಿ ಅಂತ. ಮತ್ತು ಆ ಗ್ರಾಮದ ಬಗ್ಗೆ ಕೂಡ ನಿಮ್ಗೆ ಹೇಳ್ತೀನಿ. ಮತ್ತು ನೀವು ಇಲ್ಲಿ ವಿಸಿಟ್ ಮಾಡಬೇಕಿದ್ರೆ ಲೊಕೇಶನ್ ಡಿಸ್ಕ್ರಿಪ್ಷನ್ ಕೊಟ್ಟೆ, ನೀವು ಒಂದ್ಸಾರಿ ವಿಸಿಟ್ ಮಾಡಿ ಬನ್ನಿ. ಈಗ ವಿಡಿಯೋ ಶುರು ಮಾಡೋಣ ಅಂತ.
ಮೊದಲಿಗೆ ಈ ಒಂದು ಗ್ರಾಮದ ಬಗ್ಗೆ ಹೇಳ್ಬೇಕಂದ್ರೆ, ಈ ಒಂದು ಮಂಡಿಹಾಳ ಗ್ರಾಮವು ಧಾರವಾಡದಿಂದ ಸುಮಾರು 11ರಿಂದ 13 ಕಿಲೋಮೀಟರ್ ದೂರದಲ್ಲಿದ್ದು ಮತ್ತು ಪೇಡಾನಗರಿ ಧಾರವಾಡದ ಒಂದು ಸುಂದರ ತಾಣವಾಗಿದೆ ಈ ಗ್ರಾಮ. ಮತ್ತು ಈ ಒಂದು ಗ್ರಾಮ ಅಭಿವೃದ್ಧಿ ಹೊಂದ್ತಾ ಇರೋ ಗ್ರಾಮವಾಗಿದ್ದು, ಮತ್ತ ನಾ ಈ ಒಂದು ಗ್ರಾಮಕ್ಕೆ, ಮಂಡಿಹಾಳ ಗ್ರಾಮಕ್ಕೆ ವಿಸಿಟ್ ಮಾಡಿದಾಗ ಇಲ್ಲಿ ಈ ಮಂಡಿಹಾಳ ಗ್ರಾಮದ ಎಂಟ್ರೆನ್ಸ್ ರೋಡ್ ಇನ್ನ ಮಾಡಕತ್ತಾರ. ಮತ್ತ ಅಲ್ಲೇ ಪಕ್ಕದಲ್ಲಿ ರೈಲ್ವೆ ಹಳಿ ಕೂಡ ಅದ್ರದ್ದು ಒಂದ್ ಸ್ವಲ್ಪ ಕೆಲಸ ಮಾಡತಾರ. ಮತ್ತ ಆ ಕೆಲಸ ಜಲ್ದಿ ಮುಗಿಬೇಕ, ಯಾಕಂದ್ರ ಮಂಡಿಹಾಳ ಗ್ರಾಮದ ಜನರು ದಿನನಿತ್ಯ ಅದೇ ಒಂದು ರಸ್ತೆಯಲ್ಲಿ ನಡೆದಾಡ್ಬೇಕ. ಈ ರೋಡಿನ ಕೆಲಸ ಮತ್ತು ರೈಲಿನ ಒಂದು ಕೆಲಸದಿಂದ ಅಲ್ಲಿ ಮಣ್ಣು ಧೂಳು ಜಾಸ್ತಿ ಹಾರಾಡ್ತೈತಿ. ಅದು ಗ್ರಾಮದ ಜನರಿಗೆ ದಿನನಿತ್ಯ ಆ ಒಂದು ರೋಡ್ನಿಂದ ಓಡಾಡಲು ತುಂಬಾ ಸಮಸ್ಯೆವಾಗುತ್ತಿದೆ. ಮತ್ತು ಈ ಒಂದು ಗ್ರಾಮ ಮಂಡಿಹಾಳ ಗ್ರಾಮಕ್ಕೆ ಅಭಿವೃದ್ಧಿ ಕುರಿತಂತೆ ಸರ್ಕಾರದಿಂದ ಇನ್ನೂ ಕೆಲವು ಸವಲತ್ತುಗಳು ದೊರಕಬೇಕಾಗಿದೆ. ಮತ್ತೆ ಈ ಒಂದು ಗ್ರಾಮದ ಬಗ್ಗೆ ಇನ್ನಷ್ಟು ಹೇಳಬೇಕಾದ್ರೆ, ಮಂಡಿಹಾಳ ಗ್ರಾಮ ಪಂಚಾಯತ್ ಆಡಳಿತವನ್ನು ಹೊಂದಿದೆ. GHPS ಮಂಡ್ಯಾಳದಂತಹ ಸ್ಥಳೀಯ ಶಾಲೆಗಳು ಮತ್ತು ಕೃಷಿ ಪರಿಸರಕ್ಕೆ ಈ ಒಂದು ಗ್ರಾಮ ಹೆಸರುವಾಸಿಯಾಗಿದೆ. ಹಾಗೆ ಈ ಒಂದು ಮಂಡಿಹಾಳ ಗ್ರಾಮವು 2011ರ ಜನಗಣತಿಯ ಪ್ರಕಾರ ಇಲ್ಲಿ 1490 ಜನಸಂಖ್ಯೆ ಹಾಗೂ 309 ಮನೆಗಳಿವೆ ಎಂದು ನಮಗೆ 2011ರ ಜನಗಣತಿಯಲ್ಲಿ ತಿಳಿದು ಬರುತ್ತದೆ. ಹಾಗೆ ಶಿಕ್ಷಣದ ಕುರಿತಂತೆ ಈ ಒಂದು ಗ್ರಾಮದಲ್ಲಿ GHPS ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನೆಲೆಯಾಗಿದೆ. ಹಾಗೆ ಈ ಒಂದು ಗ್ರಾಮವು ಕೃಷಿ ಭೂಮಿಯನ್ನು ಕೂಡ ಹೊಂದಿದೆ. ಮೂಲಭೂತವಾಗಿ ಮಂಡಿಹಾಳ ಧಾರವಾಡ ಪ್ರದೇಶದ ಒಂದು ವೈಶಿಷ್ಟ್ಯ ಗ್ರಾಮೀಣ ಹಳ್ಳಿಯಾಗಿದ್ದು, ಮೂಲಭೂತ ಸೌಕರ್ಯಗಳು ಮತ್ತು ಶಾಂತಿ ವಾತಾವರಣ ಕೂಡ ಹೊಂದಿದೆ. ಹಾಗೆ ಈ ಒಂದು ಗ್ರಾಮದ ಜನರು ತುಂಬಾ ಒಗ್ಗಟ್ಟಾಗಿದ್ದಾರೆ ಮತ್ತು ಇಲ್ಲಿ ಧಾರ್ಮಿಕ ಸಮೂಹಗಳು ಕೂಡ ನಡೀತವೆ. ಹಾಗೆ ಈ ಒಂದು ಗ್ರಾಮವು ಸುತ್ತಲೂ ಅರಣ್ಯ ಪ್ರದೇಶವನ್ನು ಹೊಂದಿದೆ ಮತ್ತು ಈ ಕಾರಣಕ್ಕೆ ಮಂಡಿಹಾಳ ಗ್ರಾಮ ಪ್ರಾಕೃತಿಕ ಸೌಂದರ್ಯ ಹೊಂದಿರುವ ಗ್ರಾಮ ಎಂದು ಹೆಸರುವಾಸಿಯಾಗಿದೆ.
ಮತ್ತೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ನೋಟಿಫಿಕೇಶನ್ ಆನ್ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನಮ್ಮ ಮತ್ತೆ ಮುಂದಿನ ವಿಡಿಯೋದಲ್ಲಿ ಒಂದು ಒಳ್ಳೆ ಪ್ಲೇಸ್ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.